ಈ ವಿಡಿಯೋ ಬಿಡಿಎ ಸೈಟ್ ತಗೊಂಡಿದಾರಲ್ಲ ಅವ್ರಿಗಲ್ಲ, ಬಿಡಿಎ ಸೈಟಲ್ಲಿ ಲಾಭ ಮಾಡ್ತಿರಲ್ಲ ಅವ್ರಿಗೆ. ಬೆಂಗಳೂರು ಇಷ್ಟು ದೊಡ್ಡ ಮಟ್ಟಿಗೆ ಬೆಳಿಬೇಕು, ಹಾಗೆ ಅಭಿವೃದ್ಧಿ ಆಗಬೇಕು ಅಂದಾಗ ಒಂದು ಪಾಲು ಬಿಡಿಎದು ಇದೆ. ಯಾಕಂದರೆ ಈ ಥರ ಡೆವಲಪ್ಮೆಂಟು ಬಿಡಿಎ ಬೆಂಗಳೂರು ಔಟರ್ ಸೈಡಲ್ಲಿ ಮಾಡಿಲ್ಲ ಅಂದಿದ್ರೆ ಇವತ್ತು ಬೃಹತ್ ಬೆಂಗಳೂರು ಆಗ್ತಾ ಇರಲಿಲ್ಲ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಸರ್ಕಾರದ ಒಂದು ಅಂಗ. ಇದರ ಕೆಲಸ ಏನಪ್ಪಾ ಅಂದಾಗ, ಸೊ ಒಂದು ಜಮೀನ ಅಕ್ವೈರ್ ಮಾಡಿಕೊಂಡು ಲೇಔಟ್ ಫಾರ್ಮೇಷನ್ ಮಾಡಿ ಇಂಡಿವಿಜುವಲ್ ಸೈಟ್ಗಳಾಗಿ ಮಾಡಿ ಆ ಲಿಮಿಟ್ಸಲ್ಲಿರುವ, ಅಂದರೆ ಬೆಂಗಳೂರು ಲಿಮಿಟ್ಸಲ್ಲಿರುವ ಅಥವಾ ಮೈಸೂರು ಲಿಮಿಟ್ಸಲ್ಲಿರುವ ಈ ಥರ ಹಲವಾರು ಇದೆ. ಸೊ ಬೆಂಗಳೂರು ಲಿಮಿಟ್ಸಲ್ಲಿರುವ ನಗರವಾಸಿಗಳಿಗೆ ಯಾರ್ಯಾರು ಸ್ವಂತ ನಿವೇಶನ ಮನೆ ಇಲ್ಲ ಅಂತ ಇರ್ತಾರಲ್ಲ, ಅವ್ರಿಗೆಲ್ಲ ಒಂದು ಸ್ವಂತ ನಿವೇಶನ ಕೊಡೋಣ ಅಂತ ಉದ್ದೇಶವಾಗಿ ರಚಿಸಿದ ಪ್ರಾಧಿಕಾರನೇ ಈ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ, ಅಂದರೆ ಬಿಡಿಎ, ಬೆಂಗಳೂರು ಡೆವಲಪ್ಮೆಂಟ್ ಅಥಾರಿಟಿ ಅಂತ. ಒಂದು ದೂರುಗಳು ಏನಪ್ಪಾ ಅಂದಾಗ, ಬಿಡಿಎ ಇತ್ತೀಚೆಗೆ ರೂಲ್ಸ್ಗಳನ್ನ ಚೇಂಜ್ ಮಾಡ್ತಾ ಇದೆ, ಏನೇನೋ ಹೊಸ ಹೊಸ ರೂಲ್ಸ್ಗಳನ್ನ ತರ್ತಾ ಇದೆ. ಉದಾಹರಣೆಗೆ ಕೆಲವು ತಿಂಗಳ ಹಿಂದೆ ಯಾರ್ಯಾರು 5 ವರ್ಷ ಆಗಿನೂ ಇನ್ನೂ ಆ ಜಾಗದಲ್ಲಿ ಅಥವಾ ಆ ಸೈಟಿನಲ್ಲಿ ಮನೆ ಕಟ್ಟಿಲ್ವೋ ಅವ್ರಿಗೆಲ್ಲ 25% ದಂಡ ಹಾಕ್ತೀನಿ ಅಂತ ಒಂದು ರೂಲ್ಸ್ನ ಮಾಡಿದ್ರು. ಈಗ ಸಡನ್ನಾಗಿ ಆ ರೂಲ್ಸ್ನ ಕಟ್ ಮಾಡಿ ಯಾರು ಆ ನಿವೇಶನ ತಗೊಂಡು 3 ವರ್ಷ ಆಗಿನೂ ಇನ್ನೂ ಮನೆ ಕಟ್ಟಿಲ್ವೋ ಅಂಥವ್ರಿಗೆ ಈಗ 10% ದಂಡ ಹಾಕ್ತೀನಿ ಅಂತ ಹೊಸದಾಗಿ ರೂಲ್ಸ್ ತಂದವ್ರೆ. ಏನಿದು ರೂಲ್ಸ್ಗಳನ್ನ ಚೇಂಜ್ ಮಾಡ್ತಾ ಇದ್ದಾರೆ? ಈ ತರಹ ದಂಡ ಹಾಕಕ್ಕೆ ಬಿಡಿಎಗೆ ಅಧಿಕಾರ ಇದೆಯಾ? ಯಾಕಂದರೆ ನಮಗೆ ಸೈಟ್ಗಳು ಕೊಟ್ಬಿಟ್ಟಿದ್ದಾರೆ, ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ, ಖಾತಾ ಮಾಡಿಕೊಟ್ಟಿದ್ದಾರೆ. ನಾವು ಯಾವಾಗ ಬೇಕಾದ್ರೂ ಮನೆ ಕಟ್ಕೊತೀವಿ. ಯಾಕಂದರೆ ಬಿಡಿಎ ಸೈಟ್ ತಗೊಳ್ಳೋದೇ ಇತ್ತೀಚೆಗೆ ಬೆಂಗಳೂರು ಲಿಮಿಟ್ಸಲ್ಲಿ ಬಲು ದುಬಾರಿ ಅಂತ ಎಲ್ಲರಿಗೂ ಗೊತ್ತು. ಮಾಡ್ತಾ ಇದ್ದಾರೆ. ಯಾರು ಫಸ್ಟು ಅಲಾಟ್ಮೆಂಟ್ ತಗೊಂಡಿದ್ದಾರಲ್ಲ ಅವ್ರು ಕೇಳ್ತಾ ಇಲ್ಲ, ಯಾರು ರೀ ರಿಜಿಸ್ಟರ್ ಮಾಡ್ಕೊಂಡಿದ್ದಾರಲ್ಲ ಅವ್ರು ಕೇಳ್ತಾ ಇರೋದು. ಯಾಕಂದರೆ ಅವರು ಹೆಚ್ಚಿಗೆ ಬೆಲೆ ಕೊಟ್ಟು ಆ ಸೈಟ್ನ ಖರೀದಿ ಮಾಡಿರ್ತಾರೆ. ಯಾಕಂದರೆ ಒಂದು ಬಿಡಿಎ ಸೈಟು ನೀವು ತಗೊಬೇಕು ಅಂದಾಗ ಅಲಾಟಿಗೆ ಗೊತ್ತಿರುತ್ತೆ ಏನೇನು ರೂಲ್ಸ್ಗಳನ್ನ ಕೊಟ್ಟು ಆ ಅಲಾಟ್ಮೆಂಟ್ನ ತಗೊಬೇಕು, ಡೌನ್ ಪೇಮೆಂಟ್ ಮಾಡಬೇಕು. ನೀವು ಒಂದು ಸೈಟ್ನ ಪರ್ಚೇಸ್ ಮಾಡುವಾಗ ಮಾರುಕಟ್ಟೆ ಬೆಲೆ ಎಷ್ಟಿರುತ್ತೆ, ಬಿಡಿಎ ಏನು ನಿಗದಿ ಮಾಡಿರುತ್ತೆ, ಎಷ್ಟು ಕಮ್ಮಿಗೆ ನಾಗರಿಕರಿಗೆ ಕೊಟ್ಟಿರುತ್ತೆ ಅಂತ ಗೊತ್ತಿರುತ್ತೆ. ಆ ಸೈಟ್ನ ತಗೊಳ್ಳುವಾಗ ಫುಲ್ ಕ್ಯಾಶಲ್ಲಿ ತಗೊಂಡಿರಲ್ಲ, ಲೋನಲ್ಲಿ ತಗೊಂಡಿರ್ತೀರಿ. ಆ ಪ್ರಾಪರ್ಟಿ ನಿಮಗೆ ಹ್ಯಾಂಡ್ ಓವರ್ ಆಗಬೇಕು ಅಂದಾಗ ಸುಮಾರು ಒಂದು 10 ವರ್ಷ ತಗೊಂತಾರೆ, 10 ವರ್ಷ ಲೀಸಲ್ಲಿ ಇರ್ತಾರೆ ಫಸ್ಟ್ ಅಲಾಟಿ. ಅದಾದಮೇಲೇ ತಿರ್ಗಾ ಸೇಲ್ ಡೀಡ್ ಆಗುತ್ತೆ, ಆಮೇಲೆ ನಿಮ್ಮ ಹೆಸರು ಖಾತೆ ಆಯ್ತದೆ, ಕಂದಾಯ ಆಯ್ತದೆ, ಆಮೇಲೆ ನೀವು ಮನೆ ಕಟ್ಟಿ ಅಂತಾರೆ. 10 ವರ್ಷ ಕಾಲಾವಧಿ ಕೊಟ್ಟು ಅದಾಗಿ 3 ವರ್ಷ, ಟೋಟಲ್ 13 ವರ್ಷ ಕೊಡ್ತಾ ಇದ್ದಾರೆ. 13 ವರ್ಷದ ಒಳಗೂ ನೀವು ಆ ಜಾಗದಲ್ಲಿ ಮನೆ ಕಟ್ಟಕ್ಕಾಗಲ್ಲ ಅಂದಮೇಲೆ ಯಾಕೆ ಸೈಟ್ ತಗೊಂಡಿರಿ ಅಂತ ಬಿಡಿಎ ಕೇಳೇ ಕೇಳುತ್ತಲ್ವಾ? ಒಂದು ಪಾಲಿಕೆಗೋ ಅಥವಾ ಗ್ರಾಮ ಪಂಚಾಯತಿಗೋ ಅಥವಾ ಪುರಸಭೆಗೋ ಹ್ಯಾಂಡ್ ಓವರ್ ಮಾಡಬೇಕು ಅಂದಾಗ ಆ ಬಿಡಿಎ ಜಾಗ ಅಭಿವೃದ್ಧಿ ಆಗಿರಬೇಕು. ಅಭಿವೃದ್ಧಿನೇ ಆಗಿಲ್ಲ ಅಂದಾಗ ಬಿಡಿಎ ಹೇಗೆ ಹ್ಯಾಂಡ್ ಓವರ್ ಮಾಡುತ್ತೆ? ಜಮೀನ ತಗೊಂಡು ಬಿಡಿಎ ಕನ್ವರ್ಷನ್ ಮಾಡಿ, ಲೇಔಟ್ ಫಾರ್ಮೇಷನ್ ಮಾಡಿ, ಇಂಡಿವಿಜುವಲ್ ಸೈಟ್ಗಳಾಗಿ ಮಾಡಿ, ಅಲ್ಲಿರುವ ನಾಗರಿಕರಿಗೆ ಒಂದೊಂದು ಸೈಟ್ ಕೊಡಬೇಕು ಅಂತ ಯೋಚನೆ ಮಾಡಿ, ಆ ನಾಗರಿಕರಿಗೆ ಸೈಟ್ಗಳನ್ನ ಅಲಾಟ್ ಮಾಡಿ 10 ವರ್ಷ ಕಾಯ್ದು ಅಲಾಟ್ಮೆಂಟ್ ಆದಮೇಲೆ ಸೇಲ್ ಡೀಡ್ ಮಾಡಿ ಕೊಡುತ್ತೆ. ಆ ಸೈಟ್ನ ಯಾರು ಕಾಯ್ದಿದ್ನಲ್ಲ 10 ವರ್ಷ, ಅವನು ಅಲ್ಲಿ ಮನೆ ಕಟ್ಟಿಲ್ಲದೆ ಹೆಚ್ಚಿನ ಬೆಲೆಗೆ ಮಾರ್ಬಿಡ್ತಾನೆ. ಇಲ್ಲಿ ಏನಪ್ಪ ಈ ನಡುವೆ ಆಗ್ತಾ ಇರೋದು ಅಂದಾಗ, ಸೈಟು ಅಲಾಟ್ ಯಾರಿರ್ತಾನೋ ಅವನಿಗಿಂತ ಇಲ್ಲಿ ಮಧ್ಯವರ್ತಿಗಳೇ ತುಂಬ ದುಡ್ಡು ಮಾಡ್ತಾ ಇರೋದು. ಸೊ ಈ ಕಡೆ ಬಿಡಿಎ ಲೇಔಟ್ಗಳಲ್ಲಿ ಮನೆಗಳಾಗ್ತಾ ಇಲ್ಲ, ಆದರೆ ಬಿಡಿಎ ಸೈಟ್ಗಳ ರೇಟ್ ಮಾತ್ರ ಡಬಲ್ ಆಗ್ತಾ ಇದೆ. ಇದನ್ನೆಲ್ಲ ಬಿಡಿಎ ಗಮನಿಸಿ ಈ ರೂಲ್ಸ್ನ ತಂದಿದೆ. ಇದರಲ್ಲಿ ಹೆಚ್ಚು ಲಾಭ ಯಾರಿಗೆ ಅನ್ನೋದನ್ನ.